ನಮಸ್ಕಾರ ಎಲ್ಲರಿಗೂ, ಪುಟ್ಟಕನ ಕೈ ರುಚಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ಇವತ್ತು ನಾವು ಮಸ್ತಾಗಿ ಟೇಸ್ಟಿಯಾಗಿ ಉಳ್ಳಾಗಡ್ಡಿ ಚಟ್ನಿನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಈಗ ಉಳ್ಳಾಗಡ್ಡಿ ಚಟ್ನಿ ಮಾಡ್ಕೊಳಕ್ಕೆ ಈ ರೀತಿ ದಪ್ಪಗೆ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ ರೀ. ನಾನಿಲ್ಲಿ ಒಂದು ನಾಲ್ಕೈದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ರೀ, ನಾವು ಒಂದು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ತೊಗೋಬೇಕಾಗುತ್ತೆ. ನಾನಿಲ್ಲಿ ಕಡ್ಡಿ ಬ್ಯಾಡಗಿ ಅಂತ ಸಿಗ್ತಾವ್ರಿ, ನೀವು ಯಾವ್ದು ಬೇಕಾದ್ರೆ ಮೆಣಸಿನ್ಕಾಯಿ ತೊಗೋಬೋದು. ನಾನಿಲ್ಲಿ ಈ ರೀತಿ ಬರ್ತಾವಲ್ರಿ, ಈ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು 15-20 ಮೆಣಸಿನ್ಕಾಯಿ ಆಗ್ಬೋದು ಇವು. ಖಾರಕ್ಕೆ ಎಷ್ಟು ಬೇಕಲ್ಲ ನೋಡ್ಕೊಂಬಿಟ್ಟು ತೊಗೋಬೋದು ರೀ. ನೀವು ಖಾರ ಎಷ್ಟು ತಿಂತಿರಲ್ಲ ಅಷ್ಟು. ಈಗ ಒಂದು ಸ್ವಲ್ಪ ಬಿಸಿನೀರನ್ನು ಕಾಸ್ಕೊಂಡ್ಬಿಟ್ಟು ಇದೇ ಮೆಣಸಿನ್ಕಾಯಿಗೆ ಹಾಕಿಬಿಟ್ಟು ಒಂದು 15-20 ನಿಮಿಷ ಮುಚ್ಚಿಡಬೇಕಾಗುತ್ತೆ ರೀ. ಅವು ಮೆಣಸಿನ್ಕಾಯಿ ಸಾಫ್ಟ್ ಆಗಬೇಕು, ನೆನಿಬೇಕು. ಈಗ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಚಮಚಲಿ ಈ ರೀತಿ ಮಾಡ್ಕೊಂಬಿಟ್ಟು ಮುಚ್ಚಿಡನ್ರಿ. ಈಗ ಉಳ್ಳಾಗಡ್ಡಿನ ಚಲೋತ್ನಾಗ ಹುರ್ಕೋಬೇಕಾಗುತ್ತೆ ರೀ. ಒಂದು ಕಬ್ಬಿಣ ಬಾಣಲಿ ಒಳಗೆ ಹುರ್ಕೋದು ಬೆಸ್ಟ್, ಯಾಕಂದ್ರೆ ಅದು ಉಳ್ಳಾಗಡ್ಡಿ ಹುರಿಯಂದಾಗ ಕಪ್ಪಾಗುತ್ತಲ್ರಿ ಸ್ಟೀಲ್ದು ಅಥವಾ ಅಲ್ಯೂಮಿನಿಯಮ್ದು. ಅದಕ್ಕಂತೇಳಿ ಕಬ್ಬಿಣ ಬಾಣಲಿ ಇಟ್ಕೊಂಡು ಕಬ್ಬಿಣ ಕಡಾಯಿ ಇಟ್ಕೊಂಡು ಹುರ್ಕೊಳ್ಳೋದು ಭಾಳ ಬೆಸ್ಟ್ ರೀ. ನಾನಿಲ್ಲಿ ಕಬ್ಬಿಣ ಕಡಾಯಿಗೆ ಒಂದು ಕಟ್ ಮಾಡಿ ಇಟ್ಟಿದ್ದ ಉಳ್ಳಾಗಡ್ಡಿನ ಹಾಕಿಬಿಟ್ಟು ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈ ರೀತಿ ಹುರ್ಕೊಂಡ್ಮೇಲೆ ರೀ ಇದಕ್ಕೆ ನಾವು ಒಂದು ಸ್ವಲ್ಪ ಹುಂಚೆಹಣ್ಣು ಹಾಕೋಣ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಳೆದ್ಬಿಟ್ಟು ಹುಂಚೆಹಣ್ಣು ಹಾಕಿದ್ದೀನಿ ರೀ. ಹುಂಚೆಹಣ್ಣು ಹಾಕಿಬಿಟ್ಟು ಇನ್ನಷ್ಟು ಹುರ್ಕೋಬೇಕಾಗುತ್ತೆ ರೀ. ಇನ್ನೊಂದು 2 ನಿಮಿಷ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಕಪ್ಪಾಗಬೇಕು ರೀ ಇವು, ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಮಸ್ತಾಗಿ ಉಳ್ಳಾಗಡ್ಡಿ ಹುರಿದಾವ ನೋಡ್ರಿ. ಈ ರೀತಿ ಹುರ್ಕೋಬೇಕಾಗುತ್ತೆ. ಈ ರೀತಿ ಹುರ್ಕೊಂಡ್ಮೇಲೆ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ್ರಿ. ಯಾಕಂದ್ರೆ ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡೋಣ. ಇದು ತಣ್ಣಗಾಗಕ್ಕೆ ಬಿಟ್ಟು ಬಿಡೋಣ ರೀ. ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೊಳ್ಳೋಣ. ಒಂದು 4-5 ನಿಮಿಷ ಇದೇ ರೀತಿ ಬಿಟ್ಟು ಬಿಡೋಣ. ಈಗ ಉಳ್ಳಾಗಡ್ಡಿ ತಣ್ಣಗಾಗ್ಯಾವ ನೋಡ್ರಿ. ಮೆಣಸಿನ್ಕಾಯಿನೂ ನೆಂದಾವು. ಇನ್ನು ಮೆಣಸಿನ್ಕಾಯಿನ ಜಾರಿಗೆ ಹಾಕೊಂಬಿಡೋಣ. ನೀರು ಹಾಕೋಕೆ ಹೋಗಬಾರ್ದು. ಮೆಣಸಿನ್ಕಾಯಿ ಅಷ್ಟೇ ಒಂದು ಜಾರಿಗೆ ಹಾಕೊಂಬಿಡ್ಬೇಕ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ, ಒಂದು ಚಮಚದಷ್ಟು ಜೀರಿಗೆ ರೀ, ಅದನ್ನು ಜಾರಿಗೆ ಹಾಕೊಂಬಿಡೋಣ. ಮೆಣಸಿನ್ಕಾಯಿ ಮತ್ತು ಉಪ್ಪು, ಜೀರಿಗೆ, ಬೆಲ್ಲ ಹಾಕಿವಲ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಸ್ವಲ್ಪ ಜಾಸ್ತಿ ಹಾಕೊಂಡಟ್ಟು ಟೇಸ್ಟ್ ಆಗುತ್ತೆ ರೀ. ಮತ್ತು ಕರ್ಬೇವು ಸೊಪ್ಪು, ಚಟ್ನಿಗಳಿಗೆ ಕರ್ಬೇವು ಸೊಪ್ಪು ಹಾಕೋದ್ರಿಂದ ತಿಂತಾರೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದು. ಸಾಂಬಾರ್ಗಾದ ಹಾಕಿಬಿಟ್ರೆ ತಿನ್ನಂಗಿಲ್ಲಲ್ರಿ. ಈ ರೀತಿ ಚಟ್ನಿ ಮಾಡಮ್ನ ಹಾಕೋದು ಭಾಳ ಬೆಸ್ಟ್ ರೀ. ಮತ್ತು ಒಂದು ಗಡ್ಡಿ ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಹಾಕಿದ್ದೀನಿ. ಈಗ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಹುಂಚೆಹಣ್ಣು ಹಾಕಿಬಿಟ್ಟು ಹುರಿದು ಇಟ್ಟಿದ್ದೀವಲ್ರಿ, ಅದನ್ನು ಜಾರಿಗೆ ಹಾಕೊಂಡ್ಬಿಡ್ಬೇಕು. ಈಗ ಎಲ್ಲ ಹಾಕಿಬಿಟ್ಟು ನೈಸಾಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಈ ರೀತಿ ಪೇಸ್ಟ್ ಮಾಡ್ಕೊಂಬಿಟ್ರೆ ಮಸ್ತಾಗಿರುವ ಉಳ್ಳಾಗಡ್ಡಿ ಚಟ್ನಿ ರೆಡಿ ಆಕೈತೆ ನೋಡ್ರಿ. ಇದು 15 ದಿವಸ ಯಾಕೆ ಒಂದು ತಿಂಗಳ ತನಕನೂ ಫ್ರಿಜ್ನಾಗ ಇಟ್ಕೊಂಡು ತಿನ್ಬೋದು ರೀ. ಹೊರಗಡೆ ಆದರೆ ಒಂದು ವಾರ ತನಕ ಇಟ್ರೂ ಹಾಳಾಗಂಗಿಲ್ಲ, ಭಾಳ ಮಸ್ತ್ ಆಕೈತಿ. ರೊಟ್ಟಿ, ಚಪಾತಿ, ಅನ್ನ, ದೋಸೆ, ಇಡ್ಲಿ ಯಾವುದಕ್ಕಂತೂ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಅಷ್ಟು ಮಸ್ತ್ ಆಗುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಅವಾಗ ಗೊತ್ತಾಗುತ್ತೆ ಇದ್ರ ರುಚಿ ಎಷ್ಟೈತೆ ಅನ್ನೋದು. ನಾನು ಸೆಕೆಂಡ್ ಟೈಮ್ ಮಾಡಕತ್ತಿದ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟೈತೆ ನಮ್ಮ ಮನೆಯೊಳಗೆ ಎಲ್ಲರಿಗೆ. ಅದಕ್ಕಂತೇಳಿ ನಾನು ಸೆಕೆಂಡ್ ಟೈಮ್ ಮಾಡಿಕೊಟ್ಟಿದ್ದು. ಅದಕ್ಕೆ ನಿಮ್ಮ ಜೊತೆನೂ ಈ ರೆಸಿಪಿ ಶೇರ್ ಮಾಡ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಖಂಡಿತ ಒಂದು ಸಲ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ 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 ಧನ್ಯವಾದಗಳು ರೀ. Thank you for watching ರೀ. ಮತ್ತೆ ಸಿಗ್ತೀನಿ ರೀ ಒಳ್ಳೆ ರೆಸಿಪಿ ಜೊತೆ. ಎಲ್ಲರಿಗೂ ನಮಸ್ಕಾರ ರೀ.